ಯಪ್ಪ, ಸಾಕ ಸಾಕಾಗೋತು ನೋಡ್ರಿ. ಅಲ್ರಿ, ನನ್ನ ಗಂಡನಿಗೆ ಹೇಳೋಗಿದ್ದು ಬರೀ ಒಂದು ತಿಂಗಳು ಹೋಗ್ ಬರೀ ಎರಡು ತಿಂಗಳಾಗ್ತಾ ಬಂತ್ರಿ. ಇನ್ನುವರೆಗೂ ನನ್ನ ಗಂಡನ ಮಾರಿ ನಾ ನೋಡ್ಲಿಲ್ಲ, ಒಂದು ಫೋನ್ ಮಾಡಿಲ್ಲ, ಒಂದು ಮೆಸೇಜ್ ಮಾಡಿಲ್ಲ. ನನ್ನ ಗಂಡ ನನ್ನ ಮ್ಯಾಗ ಹಾವು ರೇಗದಂಗ ರೇಗ್ತಾನ. ಬರ್ಲಿ ಬರ್ಲಿ ಬರಾಕತ್ತಾನ.
ಕಾಣದಂತ ಮಾಯವಾದಳು ನನ್ನ ಹೆಂಡತಿ, ಊರು ಬಿಟ್ಟು ಓಡಿ ಹೋದಳು. ಕಾಣದಂತ ಮಾಯವಾದಳು ನನ್ನ ಹೆಂಡತಿ, ಊರು ಬಿಟ್ಟು ಓಡಿ ಹೋದಳು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟ ಓಡಿ ಹೋದಳು. ಕಾಣದಂತ ಮಾಯವಾದಳು ನನ್ನ ಹೆಂಡತಿ, ಕೈಯ ಕೊಟ್ಟ ಓಡಿ ಹೋದಳು. ಅಲ್ರಿ, ಹೆಂಡತಿ ಹುಡುಗ ಹುಡ್ಕಾಕತ್ತೀನಿ, ಯಾವತ್ ಬರ್ತಾಳೋ? ಹದಿನೈದು ದಿನ ಅಂತ ಹೇಳಿ ಒಂದು ತಿಂಗಳಾಗ್ತಾ ಬಂತು, ಇಲ್ಲೇ ಹುಡ್ಕಾಕತ್. ಹದಿನೈದು ದಿನ ಟೂರ್ ಅಂತ ಹೇಳಿ ಒಂದು ತಿಂಗಳಾಗ್ತಾ ಬಂತಲ್ಲಲೇ. ಆ ನಾನೇನ್ ತಿಳ್ಕೊಳ್ಬೇಕು? ಆ ಗಂಡ ಮನೆಯಾಗ ಅದನ ಒಂದು ಸಲ ಏನಾದ್ರೂ ವಿಚಾರ ಮಾಡ್ಬೇಕು, ಒಂದು ಕಾಲಾದ್ರೂ ಮಾಡ್ಬೇಕಲ್ಲ ನೀನ.
ಹಾ ಏ ಏ ಏ ಹಿರಿಯ, ಹಂಗ ಯಾಕ ತಲೆ ಟೆನ್ಷನ್ ಮಾಡ್ಕೊಂತಿದೀಯ? ಅಂತದ್ ಏನಾಯ್ತ ಮರಯ್ಯ ನಿನಗ?
ಏ ಏನಾಯ್ತಂತ ಕೇಳಕ್ ಹತ್ತಿಯಲ್ಲ. ಏಕಾಂಗಿಯಾಗಿದೆ ಈ ನಿನ್ನ ಗಂಡನ ಪರಿಸ್ಥಿತಿ ಏನಾಗ್ಬೇಕಂತ ಸ್ವಲ್ಪ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಂಡು ಏನ್ ನೀನ? ಅಲ್ಲ, ಏನಂತ ತಿಳ್ಕೊಂಡಿ ನೀನು?
ಹ್ಮ್
ಅಟ್ಲೀಸ್ಟ್ ಒಂದು ಕಾಲಾಗ ಮಾಡಿ ತಿಳಿಸ್ಬೇಕಲ್ಲ ನೀನ.
ಮೇಡಮ್
ನಾ ಏನಂತ ತಿಳ್ಕೊಬೇಕು? ನೀನ್ ಇದೆಯೋ ಇಲ್ಲ ಹೋದೆಯೋ ಅಂತ.
ಏ ಅಂದ್ರ ನಿನ್ನ ಹೆಂಡತಿನ ಹೊಡ್ಸ್ಬಿಟ್ಟು ಬ್ಯಾರಕಿನ ಮದ್ವೆ ಆಗ್ಬೇಕಂತಿದೀಯೇನ?
ಮತ್ತಿನ್ನೇನ ಮತ್ತಿನ್ನೇನ?
ಅಲ್ಲಲೇ ಹಿರಿಯ, ಇವಾಗ ಬಸ್ಸಿನಾಗ ಬಹಳ ರಶ್ ಇರ್ತೈತಿ.
ಹ
ಹೆಂಗ್ ಇರ್ತೈತಿ ಅಂದ್ರ ಸೈನಿಕರು ದಿಂಡ್ ಇದ್ದಂಗ ಇರ್ತೈತ ಹೆಣ್ಮಕ್ಳ ರಶ್. ಆ ಗ್ಯಾಪನಾಗ ಫೋನಿನ ಉಸಬ್ಬರಿಗ ಹೋಗಿಲ್ಲ ನೋಡ.
ಇತ್ತೀಚಿಗಂತೂ ನಮ್ಮಂತ ಇವ್ರಂತ ಹೆಂಡ್ರಿಗ ನಮ್ಮಂತ ಗಂಡ್ರ ನೆನಪೇ ಬರಂಗಿಲ್ಲ ನೋಡ್ರಿ. ಯಾಕಂತಂದ್ರ ಪ್ರಿ ಬಸ್ ಐತಲ್ರಿ, ತಿರುಗ್ತಾ ಇರ್ತಾರ. ನಿಮ್ಮ ಅವನ ತಂದು
ಏ ನಿಮ್ಮವನ ನಮ್ಮವನ ಹತ್ರನ ಇದಕ್ಕೆ ಬರ್ತೀನಿ, ನಿಮ್ಮವನ ಹತ್ರನ ಬರ್ತೀನಿ ಹೇಳ.
ಎರಡು ಒಂದೇ, ನಿಮ್ಮವ ನಮ್ಮವ ಒಂದೇ.
ಹಾ ಹೌದು, ಮತ್ತ ಹೋಗ್ಲಿ ಬಿಡ್ರಿ, ಯಾಕೆ ಕೋಪ ಮಾಡ್ಕಂತ?
ಹಾ
ಅಲ್ಲಲೇ ಮೊನ್ನೆ ಕಳ್ಸಿಟ್ಟ ಮಗ ಚಲೋ ತಂಗ ಹಾಡು ಹೇಳಿ ಕಳ್ಸಿದಿ, ಚಲೋ ತಂಗ ಡ್ಯಾನ್ಸ್ ಮಾಡಿ ಕಳ್ಸಿದಿ. ಇವಾಗ ಎಂತದ ಬುಸ್ಸು ನಾಗರ ಹೆಡೆ ಎತ್ತಿದಂಗ ಹುರುಪ್ ಮಾಡಕತ್ತಿ.
ಲೇ, ಈ ಕಾಮೇಶನ ಪಾಡು ಈ ಕಾಂತಾರಾಗ ಹ್ಯಾಂಗ್ ಗೊತ್ತಾಗ್ಬೇಕು? ಅಲ್ಲಲೇ, ಮುಂಜಾನೆ ಎದ್ದು ನಾನು ಮನೆ ಕೆಲಸ ಮಾಡ್ಬೇಕು.
ಹೌದಲ್ಲ?
ಆ ಮನೆ ಕೆಲಸ ಮಾಡಿ ಹಂಗ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು.
ಹೌದಾ?
ಸಂಜೆ ಮನೆಗ್ ಬಂದು ಬಕೆಟ್ ತುಂಬಾ ನೀರ್ ತುಂಬಬೇಕು.
ಹ್ಮ್
ಆ ಅದ್ರಾಗು ನೀನು ಒಂದು ದಿವಸ ಎರಡು ದಿವಸ ಆದ್ರೂ ತಡ್ಕೊಳ್ಬಹುದು, ಹದಿನೈದು ದಿನ ಅಂತ ನಾನು ಹ್ಯಾಂಗ್ ತಡ್ಕೊಳ್ಳೋದ? ಆ
ತಡ್ಕೊಬೇಕು ಹಿರಿಯ, ತಡ್ಕೊಳ್ಳೋ ವಯಸ್ಸಿನಾಗ ತಡ್ಕೊಂಡಿಲ್ಲ ಅಂದ್ರ ಹೆಂಗ? ಹೋಗ್ಲಿ ಬಿಡಲ್ಲ, ಈನ ಮುಂದ ನನ್ನ ಗಂಡನ ನನ್ನ ಪಾಲಿಗ ದೇವ್ರು ಅಂತೇಳಿ ಮನ್ಯಾಗ ಜಪ ಮಾಡ್ಕೊಂಡ್ ಕುಂದಿರ್ತೀನ.
ಏನ ಮನ್ಯಾಗ ಭಜನೆ ಮಾಡ್ತಾ ಕೂತ್ಕೊಳ್ತೇನ? ನೀನ್ ಮನ್ಯಾಗ ಭಜನೆ ಮಾಡ್ತಾ ಕುಂತ್ರ ಊರಾಗಿನ ಮಂದಿ ಓಂ ನಮ ಶಿವಾಯ ಅಂತ ಕ್ಯೂ ಬಂದು ನಿಲ್ತಾರ ನಮ್ಮ ಮನ್ಯಾಗ. ನೋಡು, ನೀನು ಭಜನೆ ಮಾಡೋದು ಬೇಡ, ನಾನು ಗಂಟಿ ಬಾರ್ಸೋದು ಬೇಡ, ಗೊತ್ತಾಯ್ತಾ?
ಬೇಡ, ಗಂಟಿ ಬಾರ್ಸಕ ಹೋಗಬೇಡ, ಇರೋ ಗಂಟಿ ಇರ್ಲಿ.
ಇರೋ ಇರೋ ಹೊಲದಾಗ ಕೇಳಿ, ಇರೋ ಹೊಲದಾಗ ಆ ಎರಡು ಗುಂಟೆ ಜಾಗ ಐತಲ್ಲ, ಆ ಒಳ್ಳೆ ಬೆಳೆ ಬೆಳೆಸೋಣ, ಇಲ್ಲ ತರಕಾರಿ ಬೆಳೆಸೋಣ.
ಹ್ಮ್ ಹೇಳ. ಹಾ,
ಒಳ್ಳೆ ತರಕಾರಿ ಭಾಳ ಡಿಮ್ಯಾಂಡ್ ಐತಿ.
ಅಲ್ಲಲೇ ಹಿರಿಯ, ಇರೋದು ಎರಡು ಗುಂಟಿ ಹೊಲದಾಗ ಏನ್ ಬೆಳೆಸಕ್ಕಾಗುತ್ತ?
ಅರೆ ಎರಡು ಗುಂಟಿ ಜಾಗದಾಗ ಟೊಮೆಟೊ ಬೆಳೆ ಬೆಳೆಸೋಣ, ಅದ್ರಾಗ ಲಾಭ ಎಷ್ಟು ಬರ್ತೈತಿ ಅಂತ ನೋಡೋಣ.
ಹ್ಮ್
ಆ? ಆಮೇಲೆ ಮುಂದಿನ ವಿಚಾರ ಮಾಡೋಣ. ಏನಂತಿ?
ಮನೆಯಾಗ ಕೆಲಸ ಹಿಡ್ಕೊಂಡು ಇನ್ನೊಬ್ರ ಕೈ ಕೆಲ್ಸಕ್ಕೆ ಎದಕ್ಕೆ ಹೋಗಬೇಕಂತೀನಿ? ನಾನು ಬರ್ತೀನಿ ಹೇಳ ಹಿರಿಯ, ನಿನ್ನ ಕೈ ಕೆಲ್ಸಕ್ಕ ಹೆಲ್ಪ್ ಮಾಡ್ತೀನಲ್ಲ. ಹಂಗಿದ ಮೇಲೆ ಹೊತ್ಕೊಲ್ಲ ನಂದು.
ಏನ್ ಎತ್ಕೊಳ್ಳೋದೆ ಮಾರೈತಿ ನಿಂದು?
ಏ ಏನ್ ಎತ್ಕೋ ಅಂದ್ರ ನಾನು ತಗೊಂಬಂದಿರ ಲಗೇಜ್ ಎತ್ಕೊಳ್ಳ ಹೋಗಲ್ಲ.
ಓ, ಲಗೇಜ್ ಅಂದೇನು? ಇರ್ಲಿ ಬಿಡು. ಈ ನಿನ್ನ ಪ್ರೀತಿಯ ಗಂಡನಿಗ ಟೂರಿಗೆ ಹೋಗಿದೆಯಲ್ಲ, ಏನಂತಂದಿ?
ಇರ ಬರ ದೇವಸ್ಥಾನದ ಪ್ರಸಾದ ಎಲ್ಲ ತಗೊಂಡ್ ಬಂದಿನ, ಮನೆಗೂ ಕುತ್ಕೊಂಡು ತಿನ್ನ ಬ್ಯಾಗ್ನಾಗ ಐತ.
ಹೌದೇನ? ಅಡ್ಡಿಲ್ಲ. ಅಂತೂ ಈ ನಿನ್ನ ಗಂಡನ ಮೇಲೆ ನನ್ ಪ್ರೀತಿ ನಿನ್ನ ಪ್ರೀತಿ ಆಯ್ತಂತ ಹೇಳ್ಬಿಡು.
ಆಯ್ತಲ್ಲ, ಎಷ್ಟೇ ಆದ್ರೂ ನೀನೇ ನನ್ನ ಬಾಳಿನ ಸರದಾರ.
ಅಯ್ಯೋ ಸರದಾರ, ನಾನೇ ನಿನ್ನ ಜೋಕುಮಾರ.
ಹಂಗಿದ ಮೇಲೆ ಮತ್ತೆ ಯಾಕೆ ತಡ ಮಾಡ್ತಿ? ಹೊಡೆಯಲ್ಲ ಒಂಬತ್ತ.
ಆ, ಒಡೆ ಹನ್ನೆರಡು.
ಬಾದಾಮಿ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಬಾದಾಮಿ ಬೀಸ ನೀ ಬಾಳ ನೈಸ, ಬಾದಾಮಿ ನೈಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಅಂದಳ್ಳಿ ಹುಡುಗ ನೀ ಬೆಳ್ಳಿ ಕಡಗ, ಅಂದಳ್ಳಿ ಹುಡುಗ ನೀ ಬೆಳ್ಳಿ ಕಡಗ, ಏನ್ ಚಂದ ಕಾಣ್ತಿ ನನ್ನ ಕಣ್ಣಾಗ. ಚೆಲುವಿನ ಚಿತ್ತಾರ ನೋಡೋಣ ನೀ ಬಾರ, ಚೆಲುವಿನ ಚಿತ್ತಾರ ನೋಡೋಣ ನೀ ಬಾರ.
ಮನೆಯೊಳಗ ನೀನ ಕೈಯನ್ನ ಮಡತಿ, ಮನೆಯಾಗ ಯಾರಿಲ್ಲ ಮಾಮ ಅಂತಿ. ಏ ಮನೆಯೊಳಗ ನೀನು ಕೈಯನ್ನ ಮಡತಿ, ಮನೆಯಾಗ ಯಾರಿಲ್ಲ ಮಾಮ ಅಂತಿ. ತಿಕ್ಕಳಿ ತಿಕ್ಕಳಿ ನಮ್ಮೂರ ಒಕ್ಕಳಿ, ತಿಕ್ಕಳಿ ತಿಕ್ಕಳಿ ನಮ್ಮೂರ ಒಕ್ಕಳಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನ ತಿಕ್ಕಳಿ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಹೊಲದಾಗ ನೀನು ಕೈಯನ್ನ ಮಡತಿ, ಹಳದಾಗ ಯಾರಿಲ್ಲ ಮಾಮ ಅಂತಿ. ಏ ಹೊಲದಾಗ ನೀನು ಕೈಯನ್ನ ಮಡತಿ, ಹಳದಾಗ ಯಾರಿಲ್ಲ ಮಾಮ ಅಂತಿ.
ಅಂಗಳ್ಳಿ ಪೂರ ಮನಗೆದ್ದ ಚೋರ, ಆ ಅಂಗಳ್ಳಿ ಪೂರ ಮನಗೆದ್ದ ಚೋರ, ಏನ್ ಚಂದ ಕಾಣ್ತಿ ನನ್ನ ಕಣ್ಣಾಗ. ಚಲುವಿನ ಚಿತ್ತಾರ ನೋಡೋಣ ನೀ ಬಾರ, ಚಲುವಿನ ಚಿತ್ತಾರ ನೋಡೋಣ ನೀ ಬಾರ, ಚಲುವಿನ ಚಿತ್ತಾರ ನೋಡೋಣ ನೀ ಬಾರ.